Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ಪೂರಿ ಎಷ್ಟು ಗರಿ ಗರಿಯಾಗಿ ಅಷ್ಟೇ ಸಾಫ್ಟಾಗಿ ಬಂದಿದ್ದಾವೆ. ಪೂರಿ ಮಾಡಿದ ತಕ್ಷಣ ಮೆತ್ತಗಾಗ್ತಾ ಆಗೋದಿಲ್ಲ, ಗರಿ ಗರಿಯಾಗಿ ಹಾಗೇ ಇರ್ತವೆ. ನಾವು 2ರಿಂದ 3 ಗಂಟೆ ಇಟ್ಟರು ಸಹ ತುಂಬ ಚೆನ್ನಾಗಿ ಹೀಗೆ ಉಬ್ಬಿಯಾಗಿ ಇರ್ತವೆ. ಇದಕ್ಕೆ ಬೇಕಾಗುವಂಥ ಪದಾರ್ಥಗಳನ್ನ ಹೇಳ್ತೀನಿ. ಇದರೊಟ್ಟಿಗೆ ನಾನು ಈರುಳ್ಳಿ ಸಾಗು ಕೂಡ ಮಾಡಿದ್ದೀನಿ, ಅದನ್ನು ಕೂಡ ರೆಸಿಪಿ ಹಾಕ್ತೇನೆ. ಇಲ್ಲಿ ಈಗ ಬೇಕಾಗುವಂಥ ಪದಾರ್ಥ ನೋಡೋಣ ಬನ್ನಿ ಪೂರಿ ಮಾಡಲಿಕ್ಕೆ. ನೋಡಿ, ನಾವು ಗೋಧಿ ಹಿಟ್ಟಿಂದು ಪುರಿ ಮಾಡ್ತೀವಿ ಯಾವಾಗಲೂ. ಅದು ಪುರಿ ಮಾಡಿದರೆ ನಾವು ಮಾಡಿದ ತಕ್ಷಣ ಎಣ್ಣೆಯಲ್ಲಿ ಉಬ್ಬುತ್ತೆ, ಆಮೇಲೆ ಮೆತ್ತಗಾಗುತ್ತೆ. ನಮಗೆ ಹಾಗೆ ಗಟ್ಟಿಯಾಗಿ ಉಳಿಬೇಕಂದ್ರೆ, ಪುರಿ ಉಬ್ಬಿದ ಹಾಗೆ ಉಳಿಬೇಕಂದ್ರೆ ಈ ಥರ ಈಗ ಪುರಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು 1/4 ಕೆ ಜಿಯಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದಕ್ಕೆ ಒಂದು 50 ಗ್ರಾಮ್ನಷ್ಟು ಬಾಂಬೆ ರವೆ ತೊಗೊಂಡಿದ್ದೇನೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಕೂಡ ತೊಗೊಂಡಿದ್ದೇನೆ. ಮತ್ತು ಎಣ್ಣೆ ಕರಿಲಿಕ್ಕೆ ಆಯಿತು, ಹಿಟ್ಟು ನಾದಲಿಕ್ಕೆ ಆಯಿತು, ಎಣ್ಣೆ ಕೂಡ ತೊಗೊಂಡಿದ್ದೇನೆ. ಈಗ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಗೋಧಿ ಹಿಟ್ಟಿಗೆ ಇಲ್ಲಿ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ ನಾನು. ಸಕ್ಕರೆ ಹಾಕಬೇಕು ಇದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ, ಬಾಂಬೆ ರವೆ 1/4 ಕೆ ಜಿಗೆ ಒಂದು 50 ಗ್ರಾಮು, ಅಂದರೆ 4ರಿಂದ 5 ಟೇಬಲ್ ಸ್ಪೂನಷ್ಟು ಬಾಂಬೆ ರವೆ ಸಾಕು. ಇಲ್ಲಾಂದರೆ ನೀವು ಚಿರೋಟಿ ರವೆ ಕೂಡ ಹಾಕೋಬೋದು. ಇಲ್ಲಿ ಚಿರೋಟಿ ರವೆ ಇರಲಿಲ್ಲ ನನ್ನ ಹತ್ರ, ಬಾಂಬೆ ರವೆನ ಹಾಕ್ತೀನಿ ನಾನು ಆಲ್ಮೋಸ್ಟ್ ಈ ಥರ ಮಾಡುವಾಗ. ಈಗ ಇದಕ್ಕೆ ಎಲ್ಲವನ್ನು ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕೋತೇನೆ ನಾನು. ನೋಡಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದೆ. ಅದನ್ನೀಗ ನಾನಿಲ್ಲಿ ಮಿಕ್ಸ್ ಮಾಡ್ತೇನೆ ಈ ಥರ. ಈಗ ಗಟ್ಟಿಯಾಗಿ ನಾನಿಲ್ಲಿ ಹಿಟ್ಟು ಕಲಿಸ್ತೇನೆ. ಗೋಧಿ ಹಿಟ್ಟು ಚಪಾತಿಗೆ ಯಾವ ಥರ ಕಲಿಸ್ತೀವಿ ನೋಡಿ, ಆ ಥರ ಗೋಧಿ ಹಿಟ್ಟು ಚಪಾತಿ ಸ್ವಲ್ಪ ಮೆತ್ತಗೆ ಕಲಿಸ್ಕೋತೇವೆ. ಇದನ್ನು ನಾವಿಲ್ಲಿ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಈ ಥರ ಕಿವುಚಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ ಫ್ರೆಂಡ್ಸ. ನೋಡಿ, ಇಲ್ಲಿ ಈ ಥರ ಇಷ್ಟು ಗಟ್ಟಿ ನಾದಿದ್ದೇನೆ. ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಕೂಡ ಎಣ್ಣೆ ಹಾಕ್ತೇನೆ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಈ ಥರ ನಾವು ಮಿದ್ದಬೇಕು ಇನ್ನೊಂದು ಸತಿ ಚೆನ್ನಾಗಿ. ಮೇಲ್ಗಡೆ ಎಣ್ಣೆ ಹಾಕೋ ಕಾರಣ ನಾವು ಅರ್ಧ ಗಂಟೆ ನೆನಿಲಿಕ್ಕೆ ಇಡ್ತೀವಲ್ಲ, ಅದು ಮೇಲ್ಗಡೆದೆಲ್ಲ ಗಟ್ಟಿ ಆಗಬಾರ್ದು ಅಂಥೇಳಿ ನೋಡಿ ಈ ಥರ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಅರ್ಧ ಗಂಟೆ ನಾನು ಇದನ್ನು ಹೀಗೆ ನೆನಿಲಿಕ್ಕೆ ಬಿಟ್ಬಿಡ್ತೇನೆ. ಯಾಕಂದರೆ ಇದರಲ್ಲಿ ರವೆ ಹಾಕಿರೋದ್ರಿಂದ ನಾವು ನೆನಿಲಿಕ್ಕೆ ಬಿಡಬೇಕಾಗುತ್ತೆ. ಈಗ ಮುಚ್ಚಳ ಮುಚ್ಚಿ ಅರ್ಧ ಗಂಟೆ ಬಿಟ್ಬಿಡ್ತೇನೆ. ನೋಡಿ, ಒಂದು ಕಡಾಂಗಿ ಇಟ್ಟಿದ್ದೇನೆ. ಇಲ್ಲಿ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನೋಡಿ ಅದಕ್ಕೆ.
ನೋಡಿ, ಎಣ್ಣೆ ಕೂಡ ಹಾಕಿದೆ. ಎಣ್ಣೆ ಕೂಡ ಕಾಯಿಲಿ, ಕಾಯೋ ಅಷ್ಟರಲ್ಲಿ ನಾವು ಪೂರಿ ರೆಡಿ ಮಾಡ್ಕೊಂಡು ಬನ್ನಿ. ನೋಡಿ, ಇಲ್ಲಿ ಹಿಟ್ಟು ಕಲಸಿಟ್ಟು ಅರ್ಧ ಗಂಟೆ ಆಯ್ತಲ್ಲ, ಈಗ ನೋಡೋಣ. ನೋಡಿ, ಅರ್ಧ ಗಂಟೆ ಆದಮೇಲೆ ಚೆನ್ನಾಗಿ ಹಿಟ್ಟು ನೆನೆದಿದೆ. ಇದೀಗ ಒಂದ್ಸತಿ ಚೆನ್ನಾಗಿ ನಾವು ಮಿದ್ಕೋಬೇಕಾಗತ್ತೆ ಇದನ್ನು. ಈ ಥರ ಸ್ವಲ್ಪ ಹಿಟ್ಟನ್ನು ನಾವಿಲ್ಲಿ ತಗೊಂಡು ಉಳಿದಿರೋ ಹಿಟ್ಟನ್ನು ನಾವಿಲ್ಲಿ ಮುಚ್ಚಳ ಮುಚ್ಚಿ ಇಟ್ಟುಬಿಡಬೇಕು. ಯಾಕಂದರೆ ಇದು ಗಟ್ಟಿಯಾಗುತ್ತೆ, ಅಷ್ಟೊಂದು ಇದು ಆಗಲ್ಲ. ನೋಡಿ, ಈ ಥರ ಹಿಟ್ಟು ತೊಗೊಂಡು ನಮ್ಗೆ ಎಷ್ಟು ದೊಡ್ಡದು ಪುರಿ ಬೇಕು ನೋಡಿ, ಅಷ್ಟು ದೊಡ್ಡದು ಪುರಿ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇಷ್ಟಿಟ್ಟಾಗಿ ಉಳ್ಳೆಗಳನ್ನು ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇಷ್ಟು ಉಳ್ಳೆ ನಾನೀಗ ಎಲ್ಲ ಮಾಡಿಟ್ಕೋತೇನೆ. ನೋಡಿ, ಈ ಥರ ನಾನೀಗ ಎಲ್ಲವನ್ನು ಉಳ್ಳಿ ರೆಡಿ ಮಾಡಿಟ್ಟಿದ್ದೇನೆ. ಇದನ್ನೀಗ ಒಂದೊಂದು ಉಳ್ಳೆಯನ್ನಾಗಿ ತೊಗೊಂಡು ನಾನು ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಎಣ್ಣೆ ಹಚ್ಚಿ ಕೂಡ ಲಟ್ಟಿಸ್ಕೋಬೋದು. ನೋಡಿ, ಈ ಥರ ಎಣ್ಣೆ ಹಚ್ಚಿ ಲಟ್ಟಿಸಿದ್ರೆ ಸ್ವಲ್ಪ ಎಣ್ಣೆಯಲ್ಲಿ ಕರಿಯುವಾಗ ಎಣ್ಣೆ ಹಾಳಾಗೋದಿಲ್ಲ ಅಂಥೇಳಿ ಅಷ್ಟೇ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು ನಮಗೆ, ಕಾಣ್ತಿರ್ಬೋದಲ್ಲ, ಇಷ್ಟು ದಪ್ಪ ಇದ್ದರೆ ಸಾಕು. ಇದೇ ಥರ ನಾನು ಎಲ್ಲವನ್ನು ಪೂರಿ ಈಗ ರೆಡಿ ಮಾಡಿ ಇಟ್ಕೋತೇನೆ. ಎಲೆ ಒಣಗುವಷ್ಟರಲ್ಲಿ ಪೂರಿ ಎಲೆ ಕರಿಬೇಕು. ಒಣಗಿದರೆ ತುಂಬ ಮಾಡಿಟ್ಟರೆ ಒಣಗಿದರೆ ಅಷ್ಟು ಚೆನ್ನಾಗಿ ಉಬ್ಬಿ ಬರೋದಿಲ್ಲ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಡ್ತೇನೆ. ನೋಡಿ, ಈ ಥರ ನಾನೀಗ ಪೂರಿ ಎಲ್ಲ ಮಾಡಿಟ್ಟಿದ್ದೇನೆ. ಈಗ ಎಣ್ಣೆಯಲ್ಲಿ ಕರ್ ತೋರಿಸ್ತೇನೆ. ನೋಡಿ, ಎಣ್ಣೆ ಕೂಡ ಕಾದಿದೆ ಆಲ್ರೆಡಿ. ಇಲ್ಲಿ ಒಂದೊಂದೇ ಪೂರಿಯನ್ನಾಗಿ ನಾನು ಹಾಕ್ತೇನೆ. ನೋಡಿ ನೋಡಿ, ಪೂರಿ ಹೇಗೆ ಉಬ್ಬಿ ಬಂತು. ಈಗ ಟರ್ನ್ ಮಾಡಿ ಹಾಕೋತೇನೆ. ನೋಡಿ, ಪೂರಿ ಎಷ್ಟು ಹೊತ್ತಿಟ್ಟರು ಇದು ಉಬ್ಬಿ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ. ನೋಡಿ, ನಾವು ಎಣ್ಣೆ ಹಚ್ಚಿ ಲಟ್ಸಿದ್ರೆ ಎಣ್ಣೆ ಸ್ವಲ್ಪ ಕಲರ್ ಚೇಂಜ್ ಆಗಲ್ಲ. ನಾವು ಈ ಹಿಟ್ಟು ಹಚ್ಚಿ ಲಟ್ಸಿದ್ರೆ ಸ್ವಲ್ಪ ಎಣ್ಣೆ ಕಲರು ಚೇಂಜ್ ಆಗುತ್ತೆ, ಯಾಕಂದರೆ ಹಿಟ್ಟು ಬೀಳುತ್ತೆ. ಈಗ ನೋಡಿ, ಪೂರಿ ರೆಡಿ ಆಗಿದೆ, ತಕ್ಕೊಂಡಿದ್ದೇನೆ. ಇನ್ನೊಂದು ಪೂರಿ ಬಿಟ್ಟು ತೋರಿಸ್ತೇನೆ ನಿಮಗೆ. ನೋಡಿ ನೋಡಿ, ಇದು ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂತು. ಈಗ ಟರ್ನ್ ಮಾಡಿ ಹಾಕ್ತೇನೆ. ಇದೇ ಥರ ಪೂರಿಗಳನ್ನು ನಾನೆಲ್ಲವನ್ನು ಕರಿತೇನೆ. ನೋಡಿ, ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮಹಾಕಾಳಿ ಕೈ ರುಚಿನ.
ನೋಡಿ, ಪುರಿ ನೋಡಿ ಹೇಗೆ ಉಬ್ಬಿ ಎಷ್ಟು ಚೆನ್ನಾಗಿ ಬಂದು ಅಲ್ಲ, ಸೂಪರಾಗಿ. ನೋಡಿ, ಇಲ್ಲಿ ಪುರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದಾವಲ್ಲ ನೋಡಿ, ನಿಮಗೆ ಕಾಣ್ತಿರ್ಬೋದು ನೋಡಿ. ಒಳಗಡೆ ಕೂಡ ಗರಿ ಗರಿಯಾಗಿ ಬಂದಿದ್ದಾವೆ, ಕಾಣ್ತಿರ್ಬೋದು ನೋಡಿ. ಎಷ್ಟು ಲೇಯರ್ ಲೇಯರ್ ಆಗಿ ಎಷ್ಟು ಚೆನ್ನಾಗಿ ಬಂದಿದಾವೆಲ್ಲ. ಈ ಥರ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನಾನು ಇದರೊಟ್ಟಿಗೆ ಈರುಳ್ಳಿ ಸಾಗು ಮಾಡಿದ್ದೇನೆ, ಈರುಳ್ಳಿದು ತಿನ್ನಲಿಕ್ಕೆ ಪೂರಿ ಒಟ್ಟಿಗೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಹಾಕ್ತೀನಿ ಅದರದ್ದು ಕೂಡ. ಈ ಪೂರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ.